ರಾಮ ಮಂದಿರಕ್ಕಿಂತಲೂ ಹೆಚ್ಚು ವಿಚಲಿತರಾಗಿರೋದು ಅವರ ಹಿಂದೆ ಮುಂದೆ ಇರುವಂತ ಸಣ್ಣ ಸಣ್ಣ ಬೇರೆ ಬೇರೆ ಚೇಷ್ಟೆ ಮಾಡುವಂತ ಆ, ವ್ಯಕ್ತಿಗಳಿದಾರಲ್ಲ, ಅವರ ಹೇಳಿಕೆಗಳಿಂದ ವಿಚಲಿತರಾಗಿದ್ದಾರೆ. ಕೌಂಟ್ರ್ ಮಾಡಲಿಕ್ಕೂ ಅಲ್ಲ, ಕೌಂಟ್ರು ಮಾಡಬೇಕಾದಂಥ ಸಂದರ್ಭ ಬಂದಾಗ ಕೂಡ ಅವರು ಒಂದು ರೀತಿಯಲ್ಲಿ ಆ ಹೆದರಿಕೆಯಿಂದ ಅದನ್ನು ಮಾಡದಿರುವಂಥದ್ದು ನಾವು ಕಂಡಿದ್ದೇವೆ. ವಿಚಲಿತರಾಗಿರುವಂಥದ್ದು ಖಂಡಿತ ಆ, ನೀವು ಹೇಳಿದ್ದು ಅದು ಸತ್ಯ ಇದೆ. ಆ, ಮೊನ್ನೆಯಿಂದಲೇ ಇಡೀ ರಾಜ್ಯದಲ್ಲಿ ಅಕ್ರಾಸ್ the party lines ನೀವು ನೋಡಿದರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಆ ದೇವಸ್ಥಾನ ತಮ್ಮ ತಮ್ಮ ಪಕ್ಕದ ದೇವಸ್ಥಾನದಲ್ಲಿ ಮತ್ತೊಂದು ಮಾಡುವಂಥದ್ದು, ಒಂದು ರೀತಿಯಲ್ಲಿ ಆ, ಬೇರೆ ಧರ್ಮದವರು ಕೂಡ ನಮ್ಮ ಜೊತೆ ಸೇರಿಕೊಂಡು ಅದನ್ನು ಮಾಡ್ತಾ ಇರುವಂಥದ್ದನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಶೇಕಡ ತೊಂಬತ್ತೈದರಷ್ಟು ಜನ, ಆ ಯಾರು ಸಣ್ಣ ಪುಟ್ಟ ಮಂತ್ರಿಮಂಡಲದವರನ್ನು ಬಿಟ್ಟು ತೊಂಬತ್ತೈದರಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ಉತ್ಸಾಹದಿಂದ ಪಾಲ್ಗೊಳ್ತಾರೆ ಮತ್ತೆ ಇದೊಂದು ಇಂದಿನ ಅವಶ್ಯಕತೆ ಅಂತ ಹೇಳುವಂತ ತೀರ್ಮಾನಕ್ಕೆ ಬಂದಿದ್ದಾರೆ.